ಹೇಗಿದೆ ನೋಡಿ. ಅಂದರೆ ದುಷ್ಟರ ಸಹವಾಸವನ್ನು ಮಾಡಿದಾಗ ದುರ್ದೈವ ಈ ಮಟ್ಟಕ್ಕೆ ಹೋಗಿಬಿಡುತ್ತದೆ ಅಂತಂದರೆ ಊಹೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸಜ್ಜನರ ಸಹವಾಸವನ್ನು ಮಾಡಿ ಸತ್ಕಾರ್ಯಗಳನ್ನು ಮಾಡಿದಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ನಾರಾಯಣನಿಗೆ ನಾವು ಸಮರ್ಪಣೆಯನ್ನು ಮಾಡ್ತೇವೆ. ದುರ್ಯೋಧನನ ಸಹವಾಸದಿಂದ ದುಷ್ಟ ಕಾರ್ಯಗಳನ್ನು ಮಾಡಿದಾಗ ದುರ್ಯೋಧನನ ಮುಖಾಂತರ ಧೃತರಾಷ್ಟ್ರನಿಗೆ ಸಮರ್ಪಣೆ. ಹೇಗಿದೆ ನೋಡಿ. ಕಲಿಯ ಮುಖಾಂತರ ಸಮರ್ಪಣೆ ಕರ್ಣನಿಂದಾದರೆ ಸತ್ಕಾರ್ಯಗಳನ್ನು ಮಾಡುವವರು ಮುಖ್ಯ ಪ್ರಾಣನ ಮುಖಾಂತರ ದೇವರಿಗೆ ಸಮರ್ಪಣೆಯನ್ನು ಮಾಡುವವರಾಗ್ತಾರೆ. ಅಂದರೆ ಸಮರ್ಪ್ಯನಾದವನು ರಾಜಸೂಯಾಗ ಆದ ಮೇಲೆ ಹೇಳ್ತಾರೆ ಏನು, ಕೃಷ್ಣ ಒಂದು ಕಡೆಗೆ, ಇಷ್ಟದೈವ ಕೃಷ್ಣ ಒಂದು ಕಡೆಗೆ, ಸರ್ವಶಾಸ್ತ್ರ ಪ್ರತಿಪಾದ್ಯ ವೇದವ್ಯಾಸ ದೇವರು ಮತ್ತೊಂದು ಕಡೆಗೆ, ಸರ್ವಯಾಗ ಪ್ರತಿಪಾದ್ಯನಾದ ಪರಶುರಾಮ ಒಂದು ಕಡೆಗೆ, ಮೂರು ರೂಪಗಳಿಂದ ಇರುವಂತಹ ಆ ಭಗವಂತನಿಗೆ ಸ್ವಯಂ ಭೀಮಸೇನ ದೇವರ ಮುಖಾಂತರ ಧರ್ಮರಾಜ ಸಮಗ್ರವಾದ ಕಾರ್ಯವನ್ನು ಸಮರ್ಪಣೆಯನ್ನು ಮಾಡ್ತಾನೆ. ಇದು ಒಂದು ಕಡೆಗಾದರೆ, ಕರ್ಣನ ದುರ್ದೈವ ಎಂಥದ್ದು ಅಂತಂದರೆ, ಧರ್ಮವನ್ನು ಬಿಟ್ಟು ಅಧರ್ಮವನ್ನು ಅವಲಂಬಿಸಿದ್ದಕ್ಕಾಗಿ ಕರ್ಣನ ದುರ್ದೈವ ಎಂಥದ್ದು ಅಂತಂದರೆ ಏನು, ಅದನ್ನು ಸಮರ್ಪಣೆಯನ್ನು ಮಾಡಿಸಿಕೊಳ್ಳೋದಕ್ಕೆ ದೇವತಾ ರೂಪಗಳಂತೂ ಇಲ್ಲವೇ ಇಲ್ಲ. ರಾಜ ಧೃತರಾಷ್ಟ್ರನ್ನೇ ಸಮರ್ಪಣೆಯನ್ನು ಮಾಡಿಸಿಕೊಳ್ಳಬೇಕು. ಆ ಧೃತರಾಷ್ಟ್ರನಿಗೆ ಸಮರ್ಪಣೆಯನ್ನು ಮಾಡ್ತಾ ಇರುವಾಗಲೂ ಯಾರ ಮುಖಾಂತರ ಅಂತಂದರೆ ಕಲಿಯ ಅವತಾರನಾದ ದುರ್ಯೋಧನನ ಮುಖಾಂತರ. ಇದರಿಂದಲೇ ನಮಗೆ ತಿಳಿದು ಬರ್ತದೆ, ನಾವು ಧರ್ಮಕ್ಕೆ ಬೆಂಬಲವನ್ನು ಕೊಟ್ಟು ಧರ್ಮವನ್ನು ಮಾಡಬೇಕಾ, ಅಧರ್ಮಕ್ಕೆ ಬೆಂಬಲ ಪ್ರೋತ್ಸಾಹಗಳನ್ನು ಕೊಟ್ಟು ಅಧರ್ಮವನ್ನು ಮಾಡಬೇಕಾ, ಯಾವುದು ಮಾಡುವುದರಿಂದ ನಮಗೆ ಶ್ರೇಯಸ್ಸಾಗತ್ತೆ. ಕಲಿಯ ಮುಖಾಂತರ ಧೃತರಾಷ್ಟ್ರನಿಗೆ ಸಮರ್ಪಣೆಯನ್ನು ಮಾಡಬೇಕಾ, ಭೀಮಸೇನನ ಮುಖಾಂತರ ಕೃಷ್ಣ, ವೇದವ್ಯಾಸ, ಪರಶುರಾಮ ರೂಪಾತ್ಮಕನಾಗಿರ್ತಕ್ಕಂಥ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಾ?